ಟಾಪ್ ಸಿಕ್ಸ್ ಈ ರೀತಿಯಾಗಿ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ರು ಬಿಗ್ ಬಾಸ್ ಅಲ್ಲಿ. ಹಾಗೇನೆ ಈ ವಾರ ಕೆಲವೊಂದಿಷ್ಟು ಟಾಸ್ಕ್ ಗಳನ್ನ ಆಡಿಸಿ ಅದರಲ್ಲಿ ಯಾರು ಗೆಲ್ತಾರೋ ಅವರಿಗೆ ಟಾಪ್ ಸಿಕ್ಸ್ ಗೆ ಹೋಗುವಂತಹ ಅವಕಾಶ, ಮತ್ತೆ ಯಾರು ಸೋಲ್ತಾರೋ ಅವರು ಟಾಪ್ ಸಿಕ್ಸ್ ಇಂದ ಔಟ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಇಡಲಾಗಿತ್ತು ಈ ವಾರ. ಸೊ ಆ ಸಮಯದಲ್ಲಿ ಮೊದಲನೇದಾಗಿ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರು ಫಿನಾಲೆ ವಾರಕ್ಕೆ ಕಾಲಿಟ್ಟಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಫಿಷಿಯಲ್ ಆಗಿ ಇದು ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ ಹೀಗಾಗಿ ಧನುಷ್ ಅವರಂತೂ ಕ್ವಾಲಿಫೈಡ್ ಆಗಿದ್ರು. ಇದರ ಜೊತೆಗೆ ಮೊದಲನೇ ಗೇಮ್ ಅಲ್ಲಿ ಕಾವ್ಯ ಶೈವ ಅವರು ಸೆಲೆಕ್ಟ್ ಆಗ್ತಾರೆ. ಹಾಗೇನೆ ಅಲ್ಲಿ ಧ್ರುವಂತ್ ಅವರು ಗೇಮ್ ಅಲ್ಲಿ ಕಂಟಿನ್ಯೂ ಆಗಿದ್ರು, ಗಿಲ್ಲಿ ಅವರು ಔಟ್ ಆಗಿದ್ರು. ಸೊ ಹೀಗಾಗಿ ಮೊದಲನೇದಾಗಿ ಅಂದ್ರೆ ಧನುಷ್ ಅವರನ್ನ ಹೊರತುಪಡಿಸಿ ನೆಕ್ಸ್ಟ್ ಮೊದಲನೇದಾಗಿ ಸೆಲೆಕ್ಟ್ ಆಗಿದೆ ಕಾವ್ಯ ಶೈವ ಅವರು. ಆ ಸಮಯದಲ್ಲಿ ತುಂಬಾ ಜನ ಕಮೆಂಟ್ ಅನ್ನು ಕೂಡ ಹಾಕ್ತಾ ಇದ್ರು, ಕಾವ್ಯ ಅವರು ಇವಾಗ ಹೇಗೋ ಟಾಪ್ ಸಿಕ್ಸ್ ಹೋಗಿದ್ದಾರೆ, ವೋಟ್ ರಿಸಲ್ಟ್ ಏನ್ ಮ್ಯಾಟರ್ ಆಗಲ್ಲ, ನಿಮ್ಮ ವೋಟ್ ರಿಸಲ್ಟ್ ಯಾರಿಗೆ ಬೇಕು ಅನ್ನುವಂತಹ ಕಮೆಂಟ್ ಕೂಡ ನಾನು ಓದಿದ್ದೆ. ಬಟ್ ಇವಾಗ ಅದು ಮ್ಯಾಟರ್ ಆಗತ್ತೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿ ಇವಾಗ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ, ಅದರಿಂದ ಪ್ರೂವ್ ಆಗ್ತಾ ಇರುವಂತದ್ದು. ಅದೇನಪ್ಪಾ ಅಂತ ಹೇಳಿದ್ರೆ, ಇವಾಗ ಟಾಪ್ ಸಿಕ್ಸ್ ಆ ಒಂದು ವಿಷಯವನ್ನ ಡಿಸೈಡ್ ಮಾಡೋದಕ್ಕೆ ಕೇವಲ ಒಂದೊಂದೇ ಟಾಸ್ಕ್ ಅನ್ನ ಗೆದ್ರೆ ಸಾಕಾಗೋದಿಲ್ಲ. ಬಟ್ ಅವರೆಲ್ಲರೂ ಕೂಡ ಈ ಒಂದೊಂದೇ ಟಾಸ್ಕ್ ಅನ್ನ ಗೆದ್ಕೊಂಡು ಬಂದಿರ್ತಾರಲ್ವಾ, ಸೊ ಆ ಒಂದು ಕಂಟೆಸ್ಟೆಂಟ್ ಗಳಿಗೆ ಮತ್ತೆ ಒಂದು ಗೇಮ್ ಅನ್ನ ಆಡಿಸಲಾಗುತ್ತೆ. ಹೌದು, ಈಗಾಗಲೇ ಧನುಷ್ ಅವರಂತೂ ಕ್ವಾಲಿಫೈಡ್ ಆಗಿದ್ದಾರೆ, ಅವ್ರ ಜೊತೆ ಕಾವ್ಯ ಅವರು ಕೂಡ ಕ್ವಾಲಿಫೈಡ್ ಆಗಿದ್ರು. ಇವರ ಬೆನ್ನಲ್ಲೇನೆ ಅಶ್ವಿನಿ ಗೌಡ ಅವರು ಕೂಡ ಟಾಸ್ಕ್ ಅನ್ನ ವಿನ್ ಆಗ್ತಾರೆ, ಮತ್ತೆ ಅವರು ಕೂಡ ಕ್ವಾಲಿಫೈಡ್ ಆಗ್ತಾರೆ. ಹಾಗೇನೆ ಮ್ಯೂಟಂಟ್ ರಘು ಅವರು ಕೂಡ ಕ್ವಾಲಿಫೈಡ್ ಆಗ್ತಾರೆ. ಮೋಸ್ಟ್ಲಿ ಆ ಒಂದು ನೀರು ಸೋಕ್ತಾ ಇದ್ರಲ್ವಾ, ಹಾಗೇನೆ ಅದನ್ನ ಹಿಡ್ಕೊಳ್ಳುವಂತಹ ಒಂದು ಟಾಸ್ಕ್ ಇತ್ತಲ್ಲ, ಕಂಬ ಬ್ಲಾಕ್ ಕಲರ್ ಅಲ್ಲಿ ಇದ್ದಂತಹ ಒಂದು ಕಂಬದ ಸ್ಟ್ರಕ್ಚರ್ ಅನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕಾಗಿತ್ತು, ಅಪೋನೆಂಟ್ ಅವರು ನೀರ್ ಹಾಕ್ತಾ ಇರ್ಬೇಕಾಗಿತ್ತು. ಸೊ ಅದರಲ್ಲಿ ಆ ಇಬ್ಬರು ಅಂದ್ರೆ ತಂಡಗಳಾಗಿ ಆಡಿದ್ದದು. ಸೊ ನಿಮ್ಗೆ ಗೊತ್ತೇ ಇರತ್ತೆ, ಮೂರು ಜನ ತಂಡಗಳಾಗಿದ್ರು, ರಾಶಿಕಾ, ರಕ್ಷಿತಾ ಮತ್ತೆ ರಘು ಅವರು ಒಂದ್ ತಂಡ ಆಗಿದ್ರು, ಮತ್ತೆ ಕಾವ್ಯ ಅವರು, ಅಶ್ವಿನಿ ಅವರು, ಹಾಗೇನೆ ಧ್ರುವಂತ್ ಅವರು ಮತ್ತೊಂದು ತಂಡ ಆಗಿದ್ರು. ಮೊದಲನೇ ಟಾಸ್ಕ್ ಅಲ್ಲಿ ಕಾವ್ಯ, ಅಶ್ವಿನಿ, ಧ್ರುವಂತ್ ಅವ್ರ ತಂಡ ಗೆದ್ರು, ಮತ್ತೆ ಅಲ್ಲಿ ಕಾವ್ಯ ಅವರು ಕ್ವಾಲಿಫೈಡ್ ಆಗ್ತಾರೆ, ಈ ಕಡೆ ರಕ್ಷಿತಾ ಅವರು ಔಟ್ ಆಗ್ತಾರೆ. ನೆಕ್ಸ್ಟ್ ಉಳ್ಕೊಂಡಿದ್ದು ರಾಶಿಕಾಗಿನ ರಘು ಅವರು, ಅವರು ಟಾಸ್ಕ್ ಅನ್ನ ಆಡಿದ್ರು, ಕಂಬವನ್ನ ಹಿಡ್ಕೊಂಡಿರೋದು, ಅಪೋನೆಂಟ್ ಅವರು ನೀರ್ ಹಾಕ್ತಾ ಇದ್ರು. ಸೇಮ್ ರಿಪೀಟ್ ಆಗತ್ತೆ, ಈ ಕಡೆ ಅಶ್ವಿನಿ ಧ್ರುವಂತ್ ಅವರು ಗೇಮ್ ಅನ್ನ ಆಡಿದ್ರು. ಇದರಲ್ಲಿ ಅಶ್ವಿನಿ ಅವರು ಗೆದ್ದಿದ್ದಾರೆ ರಾಶಿಕಾ ಅವ್ರ ವಿರುದ್ಧ. ಸೊ ಹೀಗಾಗಿ ಅಶ್ವಿನಿ ಅವರು ಸೆಲೆಕ್ಟ್ ಆಗ್ತಾರೆ. ರಘು ಅವರು ಮೋಸ್ಟ್ಲಿ ಧ್ರುವಂತ್ ಅವ್ರ ವಿರುದ್ಧ ಗೆದ್ದಿದ್ದಾರೆ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ರಘು ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಇದೇ ಟಾಸ್ಕ್ ಅಲ್ಲಿ ಇಬ್ಬರನ್ನು ಕೂಡ ಕ್ವಾಲಿಫೈಡ್ ಮಾಡಿರುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಮೋಸ್ಟ್ಲಿ ಅದೇ ರೀತಿಯಾಗಿ ಆಗಿದೆ ಅಂತ ಅಂದ್ಕೊಂಡಿದೀನಿ. ಒಟ್ಟಾರೆಯಾಗಿ ರಘು ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ ಇವಾಗ. ಬಟ್ ಇವಾಗ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ. ಸೊ ಈ ನಾಲ್ಕು ಜನ ಏನ ಇದ್ದಾರೆ, ಧನುಷ್, ಕಾವ್ಯ, ಅಶ್ವಿನಿ ಹಾಗೇನೆ ಮ್ಯೂಟಂಟ್ ರಘು, ಈ ನಾಲ್ವರು ಕೂಡ ಫಿನಾಲೆ ವಾರಕ್ಕೆ ಕಾಲಿಡ್ತಾರೆ ಅಂತ ಅಲ್ಲ ಇದರ ಅರ್ಥ. ಸೊ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಧನುಷ್ ಅವರು ಕೂಡ ಇವಾಗ ಇಲ್ಲಿ ಕಾಂಪಿಟೇಷನ್ ಕೊಡ್ಬೇಕಾಗಿರತ್ತೆ. ಮತ್ತೆ ಇದೊಂದು ರೀತಿ ಕ್ಯಾಪ್ಟನ್ಸಿನೇ ಆಗಿರಬಹುದು. ಸೊ ಕ್ಯಾಪ್ಟನ್ಸಿಗೋಸ್ಕರನೇ ಒಂದು ಅವಕಾಶ ತರ ಆಗಿರಬಹುದು, ಅಥವಾ ಕ್ಯಾಪ್ಟನ್ ಅನ್ನ ರಿಮೂವ್ ಮಾಡಿದ್ರು ಮಾಡಬಹುದು. ಬಟ್ ಈ ನಾಲ್ವರು ಕೂಡ ಇವಾಗ ಮತ್ತೊಂದು ಟಾಸ್ಕ್ ಅನ್ನ ಆಡ್ಬೇಕಾಗಿರತ್ತೆ. ಬಿಗ್ ಬಾಸ್ ಇವಾಗ ಒಂದು ಹೊಸ ಟಾಸ್ಕ್ ಅನ್ನ ಕೊಡ್ತಾರೆ. ಆ ಟಾಸ್ಕ್ ಅನ್ನ ಯಾರು ಗೆಲ್ತಾರೋ ಅವರು ಫಿನಾಲೆ ವಾರಕ್ಕೆ ಕಾಲಿಡ್ತಾರೆ, ಅವರು ಸೇಫ್ ಆಗ್ತಾರೆ ನಾಮಿನೇಷನ್ ಇಂದ ಅಷ್ಟೇನೆ. ಧನುಷ್ ಅವ್ರು ಹೇಗೋ ಈಗಾಗಲೇ ನಾಮಿನೇಷನ್ ಇಂದ ಸೇಫ್ ಆಗೇ ಆಗಿದೆ. ಸೊ ಹೀಗಾಗಿ ಧನುಷ್ ಅವರಿಗೆ ಇಲ್ಲಿ ಮತ್ತೆ ಅವಕಾಶವನ್ನ ಕೊಡ್ತಾರಿಲ್ಲೋ ಗೊತ್ತಿಲ್ಲ. ಉಳಿದಿರೋ ಮೂರು ಸ್ಪರ್ಧಿಗಳಂತೂ ಗೇಮ್ ಆಡ ಆಡೇ ಆಡ್ತಾರೆ. ಧನುಷ್ ಅವರು ಕೂಡ ಆಡ್ತಾ ಇದ್ದಾರೆ ಅನ್ನೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಕ್ಯಾಪ್ಟನ್ಸಿ ಟಾಸ್ಕೇ ಆಗಿರುತ್ತೆ. ಈ ವಾರದಲ್ಲಿ ಯಾರು ಗೆದ್ದು ಕ್ಯಾಪ್ಟನ್ ಆಗ್ತಾರೋ ಸೊ ಅವರು ಮುಂದಿನ ವಾರದಲ್ಲಿ ಸೇಫ್ ಆಗುವ ಚಾನ್ಸಸ್ ಇದೆ. ಅಥವಾ ಅವರು ಕ್ಯಾಪ್ಟನ್ ಅನ್ನೋದಕ್ಕಿಂತ ಒಂದು ಬೇರೆ ರೀತಿಯಾಗಿ ಸ್ಪೆಷಲ್ ಪವರ್ ಅನ್ನ ಕೊಟ್ಟರು ಕೊಡಬಹುದು. ನೋಡೋಣ ಯಾವ ರೀತಿಯಾಗಿ ಅಲ್ಲಿ ಪವರ್ ಕೊಡ್ತಾರಾ ಅಥವಾ ಕ್ಯಾಪ್ಟನ್ಸಿನೇ ಕೊಡ್ತಾರಾ ಅನ್ನೋದನ್ನ ಕಾದು ನೋಡೋಣ. ಒಟ್ಟಾರೆಗೆ ವಿಷಯ ಇದು, ಈ ನಾಲ್ವರು ಏನಿದ್ದಾರೆ ಅವರಿಗೆ ಒಂದು ಸ್ಪೆಷಲ್ ಆಗಿರೋ ಟಾಸ್ಕ್ ರೆಡಿ ಆಗುತ್ತೆ. ಆ ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೋ ಅವರು ಫಿನಾಲೆ ವಾರಕ್ಕೆ ಕಾಲಿಡ್ತಾರೆ ಮತ್ತು ಈ ವಾರ ನಾಮಿನೇಷನ್ ಇಂದ ಅವರು ಪಾರಾಗ್ತಾರೆ. ಸೊ ಇದು ಕಾನ್ಸೆಪ್ಟ್ ಇರುವಂತದ್ದು. ನೀವೆಲ್ಲ ಏನ್ ಅಂದ್ಕೊಂಡಿದ್ರು, ಕೆಲವರು ಅಂದ್ಕೊಂಡಿದ್ರು, ಕೆಲವರಿಗೆ ಮೊದಲೇನೆ ಗೊತ್ತಿತ್ತು ಕೂಡ, ಅರ್ಥ ಮಾಡ್ಕೊಂಡಿದ್ರು ಕಾನ್ಸೆಪ್ಟ್ ಅನ್ನ. ಬಟ್ ತುಂಬಾ ಜನ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಸೊ ಹೀಗಾಗಿನೇ ತುಂಬಾ ಜನ ಇಲ್ಲಿ ಟಾಪ್ ಸಿಕ್ಸ್ ಸೆಲೆಕ್ಟ್ ಆಗ್ಬಿಟ್ಟಿದ್ದಾರೆ ಇವರು. ಸೊ ಹೀಗಾಗಿ ನೇರ ಫಿನಾಲೆಗೆ ಎಂಟ್ರಿ ಅಂತ ಕೂಡ ಅಂದ್ಕೊಂಡಿದ್ರು. ಸೊ ಅವರಿಗೆಲ್ಲ ಸ್ವಲ್ಪ ಶಾಕಿಂಗ್ ವಿಷಯ ಇದು. ಹಾಗೇನೆ ಯಾರಿಗೆ ಈ ವಿಷಯ ಮೊದಲೇನೆ ಗೊತ್ತಿತ್ತು ಅವರಿಗೇನು ಅನ್ಸಿರ್ಲಿಕ್ಕಿಲ್ಲ. ಸೊ ಇನ್ನು ಟಾಸ್ಕ್ ವಿಷಯಕ್ಕೆ ಬರೋದಾದ್ರೆ ಅಶ್ವಿನಿ ಗೌಡ, ಕಾವ್ಯ, ಹಾಗೇನೆ ಮ್ಯೂಟೆಂಟ್ ರಘು, ಧನುಷ್ ಈ ನಾಲ್ವರು ಕೂಡ ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿ ಫಿಸಿಕಲ್ ಟಾಸ್ಕ್ ಕೊಟ್ರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಧನುಷ್ ಅವರು ವಿನ್ ಆಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಬಟ್ ನನಗನ್ನಿಸ್ತಾ ಇದೆ ಯಾಕೋ ಅಶ್ವಿನಿ ಗೌಡ ಅವರಿಗೆ ಸ್ವಲ್ಪ ಫೇವರ್ ಆಗೋ ರೀತಿನಲ್ಲಿ ಟಾಸ್ಕ್ ಬರಬಹುದೇನೋ ಅಂತ ಹೇಳಿ. ಯಾಕಂತಂದ್ರೆ ಕಳೆದ ವಾರ ಕೂಡ ಅವರು ಆಲ್ಮೋಸ್ಟ್ ಹತ್ತಿರಕ್ಕೆ ಹೋಗಿದ್ರು, ಕ್ಯಾಪ್ಟನ್ಸಿಗೆ ತುಂಬಾನೇ ಹತ್ತಿರಕ್ಕೆ ಹೋಗಿದ್ರು, ಮಿಸ್ ಆಗಿತ್ತು. ಕೊನೆಯ ಕ್ಯಾಪ್ಟನ್ ಕೂಡ ಅವರೇನೆ ಆಗಿರ್ತಾ ಇದ್ರು ಆ ರೀತಿಯಾಗಿ ಏನಾದ್ರು ಕ್ಯಾಪ್ಟನ್ ಆಗಿದ್ದಿದ್ರೆ. ಸೊ ಹೀಗಾಗಿ ಈ ವಾರ ಕ್ಯಾಪ್ಟನ್ಸಿನ ರಿಮೂವ್ ಮಾಡಿ ಬೇರೆ ಒಂದು ಕಾನ್ಸೆಪ್ಟ್ ಏನೋ ಒಂದು ಪವರ್ ಅನ್ನ ಕೊಡಬಹುದು, ಅಥವಾ ನೀವು ಕ್ವಾಲಿಫೈಡ್ ಆಗಿದ್ದೀರಾ ಫೈನಲ್ ವಾರಕ್ಕೆ ಅಂತ ಹೇಳಿ ನಾಮಿನೇಷನ್ ಇಂದ ಸೇಫ್ ಆಗೋ ಅವಕಾಶ ಅಷ್ಟೇನೆ ಕೂಡ ಇರಬಹುದು. ಕೊನೆಯ ವಾರದಲ್ಲಿ ಯಾವುದೇ ರೀತಿಯಾಗಿ ಕ್ಯಾಪ್ಟನ್ ಇಲ್ದೇನೆ ಕೂಡ ಇರಬಹುದು. ಒಟ್ಟಾರೆಯಾಗಿ ಫಿನಾಲೆ ವಾರಕ್ಕೆ ಕಾಲಿಡೋದಕ್ಕೆ ಈ ಟಾಸ್ಕ್ ವಿನ್ ಆಗೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಹೀಗಾಗಿ ಬಿಗ್ ಬಾಸ್ ಯಾವ ರೀತಿಯಾಗಿ ಟಾಸ್ಕ್ ಅನ್ನ ಕೊಡ್ತಾರೆ ಅನ್ನೋದನ್ನ ನೋಡೋದಕ್ಕೆ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ಪ್ರಕಾರ ಯಾಕೋ ಅಶ್ವಿನಿ ಅವರಿಗೆ ಸ್ವಲ್ಪ ಫೇವರ್ ಆಗೋ ರೀತಿಯಲ್ಲಿ ಗೇಮ್ಗಳು ಬರಬಹುದು. ಹಾಗೇನೆ ನೇರ ನೇರ ಗೇಮ್ ಇಲ್ಲ, ಏನೋ ಒಂದು ಟೈಮ್ ಅನ್ನ ಬಿಗ್ ಬಾಸ್ ಏನೇ ಹೇಳ್ತಾರೆ, ಇಲ್ಲಿ ಒಳಗಡೆ ಇರುವಂತಹ ಸ್ಪರ್ಧಿಗಳಿಗೆ ಎಷ್ಟು ಟೈಮ್ ಆಗ್ತಾ ಇದೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಟ್ರೋಲ್ ಇಲ್ಲ. ಆ ರೀತಿಯಾದಂತಹ ಗೇಮ್ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಫೇವರಿಸಮ್ ಆಗೋ ಚಾನ್ಸಸ್ ಹೈ ಇದೆ. ಕೇವಲ ಅಶ್ವಿನಿ ಅವರಿಗೆ ಅಂತ ಅಷ್ಟೇನೆ ಅಲ್ಲ, ಈ ಟಾಸ್ಕ್ ಹೆಂಗ್ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ನನಗನ್ಸೋದು ಓವರ್ ಆಲ್ ಆಗಿ ಎಲ್ರಿಗೂ ಕೂಡ ಸಮವಾಗಿ ಒಂದ್ ಸ್ವಲ್ಪನಾದ್ರೂ ವಿಷಯ ಮೇಂಟೈನ್ ಆಗಬೇಕು, ಆ ರೀತಿಯಾಗಿ ಕೊಡಬೇಕು. ಅಥವಾ ಈ ನಾಲ್ಕು ಜನ ಸ್ಪರ್ಧೆಗಳೇನಿದೆ ಇದರಲ್ಲಿ ಅಶ್ವಿನಿ ಅವರಿಗೆ ಫಜಲ್ ತುಂಬಾನೇ ಕಷ್ಟ ಆಗುತ್ತೆ. ಹಾಗೇನೆ ಕಾವ್ಯ ಅವರಿಗೆ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಬ್ಯಾಲೆನ್ಸ್ ಆಗಿರಬಹುದು ಅಥವಾ ಭಾರವನ್ನು ಎತ್ತೋದಾಗಿರ್ಬಹುದು, ಸ್ವಲ್ಪ ಕಷ್ಟ ಆಗುತ್ತೆ. ಮ್ಯೂಟೆಂಟ್ ರಘು ಅವರಿಗೂ ಕೂಡ ಅಷ್ಟೇ ಬ್ಯಾಲೆನ್ಸಿಂಗ್ ಕಷ್ಟ ಆಗುತ್ತೆ. ಧನುಷ್ ಅವರು ಬ್ಯಾಲೆನ್ಸಿಂಗ್ ಅಲ್ಲಿ ಚೆನ್ನಾಗಿದ್ದಾರೆ, ಫಿಸಿಕಲ್ ಟಾಸ್ಕ್ ಅಲ್ಲಿ ಚೆನ್ನಾಗಿದ್ದಾರೆ, ಪಜಲ್ ಅಲ್ಲೂ ಕೂಡ ಚೆನ್ನಾಗಿದ್ದಾರೆ. ಸೊ ಓವರ್ ಆಲ್ ಆಗಿ ಇಲ್ಲಿ ಧನುಷ್ ಅವರು ಹೈಲೈಟ್ ಅಂತೂ ಆಗೇ ಆಗ್ತಾರೆ. ಹೈ ಚಾನ್ಸಸ್ ಇದೆ ಧನುಷ್ ಅವರನ್ನೇ ವಿನ್ ಆಗೋದು ಯಾವ ಯಾವುದೇ ರೀತಿಯಾಗಿ ಟಾಸ್ಕ್ಗಳು ಕೊಟ್ರೆ. ಬಟ್ ಒಂದೇ ಟಾಸ್ಕ್ ಅಲ್ಲಿ ಮೂರು ಹಂತಗಳನ್ನು ಕೂಡ ಸೇರಿಸಿ ಕೊಡ್ತಾರಾ? ಸೊ ಆ ರೀತಿಯಾಗಿ ಕೊಟ್ರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಒಂದ್ ರೀತಿಯಾಗಿ ಬ್ಯಾಲೆನ್ಸ್ ಅನ್ನೋ ರೀತಿನಲ್ಲಿ ಆಗತ್ತೆ. ಕೇವಲ ಭಾರವನ್ನು ಎಳೆದು ಹಿಡ್ಕೊಳ್ಳೋದು ಕೊಟ್ಬಿಟ್ರೆ ಅಲ್ಲಿ ರಘು ಅವರು ವಿನ್ ಆಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಹಾಗೇನೆ ಧನುಷ್ ಅವರು ಕೂಡ ವಿನ್ ಆಗ್ಬೋದು. ಅಶ್ವಿನಿ ಹಾಗೇನೆ ಕಾವ್ಯ ಅವರು ನೇರ ನೇರ ಔಟ್ ಆಗ್ಬಿಡ್ತಾರೆ. ಅದೇನೆ ಫಜಲ್ ಸಾಲ್ವ್ ಮಾಡೋದು ಬಂದ್ರೆ ಇಲ್ಲಿ ಅಶ್ವಿನಿ ಅವರು ನೇರ ನೇರ ಔಟ್ ಆಗ್ತಾರೆ. ಸೊ ಹೀಗಾಗಿ ಯಾರಿಗೂ ಕೂಡ ಮೋಸ ಆಗದೆ ಇರೋ ರೀತಿನಲ್ಲಿ ಒಂದು ಬೆಸ್ಟ್ ಗೇಮ್ ಅನ್ನ ಕೊಡ್ಲಿ ಅಂತ ನನ್ನ ಅನಿಸಿಕೆ. ನೋಡೋಣ ಯಾವ ರೀತಿಯ ಗೇಮ್ ಅನ್ನ ಕೊಡ್ತಾರೆ ಅಂತ ಹೇಳಿ. ಹಾಗೇನೆ ಅಲ್ಲಿ ಬ್ಯಾಲೆನ್ಸ್ ಮಾಡುವಾಗ ಏನಾದ್ರು ಒಂದು ಐಟಮ್ ಕೊಡೋದಾಗಿರ್ಬಹುದು, ಬೇರೆ ರೀತಿ ಕೊಟ್ಟರು ಕೂಡ ಕೆಲವೊಂದ್ಸಲ ಅನ್ಸುತ್ತೆ. ನಿನ್ನೆ ಗೇಮಲ್ಲೇ ನೋಡಿರ್ಬಹುದು, ಗಿಲ್ಲಿ ಮತ್ತೆ ಧ್ರುವಂತ್ ಅವ್ರು ಆಡಿರುವಾಗ ಸೊ ಅಲ್ಲಿ ಅಂಟ್ಕೊಳ್ತಾನೆ ಇರ್ಲಿಲ್ಲ. ಗಿಲ್ಲಿ ಅವ್ರದ್ದು ಸ್ಟಾರ್ಟಿಂಗ್ ಅಲ್ಲಿ ಮಿಡ್ಲಲ್ಲಿ ಪೋರ್ಷನ್ ಏನಿದೆ ಅಲ್ಲಿ ಮಾತ್ರ ಚೆನ್ನಾಗಿ ಅಂಟ್ತಾ ಇತ್ತು, ಸುತ್ತಲೆಲ್ಲ ಕರೆಕ್ಟ್ ಆಗಿ ಬಾಲ್ ಬಿದ್ರು ಕೂಡ ಅಂಟ್ತಾ ಇರ್ಲಿಲ್ಲ. ಸೊ ಅವಾಗ ಅನ್ಸೆ ಅನ್ಸುತ್ತೆ ಏಕೆ ಕರೆಕ್ಟ್ ಆಗಿ ಇದೆಯೋ ಇಲ್ವೋ ಇವ್ರಿಗೆ ಕೊಟ್ಟಿರುವಂತಹ ಒಂದು ಪ್ರಾಡಕ್ಟ್ ಅಥವಾ ಒಂದು ಟೂಲ್ ಏನು ಕೊಟ್ಟಿದ್ರೆ ಚೆನ್ನಾಗಿದೆಯಾ, ಸರಿಯಾಗಿ ಅಂಟ್ತಾ ಇದೆಯಾ ಇಲ್ವಾ ಅನ್ನುವಂತಹ ಡೌಟ್ ಕೂಡ ಬರೋದಕ್ಕೆ ಶುರು ಆಗುತ್ತೆ. ಸೊ ಆ ರೀತಿಯಾಗೆಲ್ಲ ಆಗತ್ತೆ, ನೋಡೋಣ ಇವಾಗ ಟಾಸ್ಕ್ ಹೆಂಗೆ ಕೊಡ್ತಾರೆ ಅಂತ ಹೇಳಿ. ನನಗನ್ಸೋದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಸ್ವಲ್ಪನಾದರೂ ಫೇವರ್ ಆಗೋ ರೀತಿನಲ್ಲಿ ಕೊಡ್ದೇನೆ ಎಲ್ರಿಗೂ ಕೂಡ ಸಮವಾಗಿ ಒಂದು ಸ್ವಲ್ಪನಾದರೂ ಜೆನ್ಯೂನ್ ಅಂತ ಅನ್ಸೋ ರೀತಿನಲ್ಲಿ ಟಾಸ್ಕ್ ಬರಲಿ. ವೋಟ್ ಅಂತ ಮತ್ತೆ ಪ್ರೊಸ ಆ ಒಂದು ವೋಟಿಂಗ್ ಮಾಡುವಂತಹ ಪ್ರೊಸೀಜರನ್ನು ತಗೊಂಡು ಬರದೇ ಇರಲಿ ಅನ್ನೋದು ನನ್ನ ಅನಿಸಿಕೆ. ಆಲ್ರೆಡಿ ಇರೋದೇ ಎಂಟು ಜನ, ಅದರಲ್ಲಿ ನಾಲ್ಕು ಜನ ಆಲ್ರೆಡಿ ಇವಾಗ ಗೇಮ್ ಆಡ್ತಾ ಇದ್ದಾರೆ. ಉಳಿದಿರೋ ನಾಲ್ಕು ಜನ ಮತ್ತು ವೋಟ್ ಮಾಡೋದು ಅಂತ ಹೇಳಿದ್ರೆ ಕ್ರಿಂಜ್ ಅನ್ನೋ ರೀತಿನಲ್ಲಿ ಕಂಟೆಂಟ್ ಆಗಿಬಿಡುತ್ತೆ, ಕಂಟಾಳ್ ಬಂದು ಹೋಗುತ್ತೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಸೊ ಹೀಗಾಗಿ ಆ ರೀತಿಯ ಕಾಂಟೆಂಟ್ ಬೇಡ, ಒಂದು ಚೆನ್ನಾಗಿರುವಂತಹ ಒಂದು ಕಾನ್ಸೆಪ್ಟ್ ಬರಲಿ, ಹಾಗೆಯೇ ಚೆನ್ನಾಗಿರೋ ಗೇಮನ್ನು ಆಡಿಸ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನನ್ಗೆ ಯಾಕೋ ಇಷ್ಟಿಲ್ಲ ಹಾಗೇನೆ ಅನ್ನಿಸ್ತಾ ಇದೆ, ಅಶ್ವಿನಿ ಗೌಡ ಅಥವಾ ಕಾವ್ಯ ಇಬ್ಬರಿಗೆ ಸ್ವಲ್ಪ ಫೇವರ್ ಆಗೋ ರೀತಿನಲ್ಲಿ ಗೇಮ್ ಬರಬಹುದೇನೋ, ಇಬ್ಬರಲ್ಲೊಬ್ರು ಫಿನಾಲೆ ಕಳಿಸುವಂತಹ ಪ್ರಯತ್ನ ಆಗಬಹುದೇನೋ ಅಂತ ಎಲ್ಲೋ ಒಂದು ಮೂಲೆನಲ್ಲಿ ಅನಿಸ್ತಾ ಅನಿಸ್ತಾ ಇದೆ. ಒಂದು ಮೂಲೆಯಲ್ಲಿ ನಿಮ್ಗೇನು ಅನಿಸ್ತಾ ಇದೆ, ಹಂಗೆ ಆಗಬಹುದಾ ಅಥವಾ ಬಿಗ್ ಬಾಸ್ ಯಾವುದೇ ರೀತಿಯಾಗಿ ಫೇವರಿಸಮ್ ಮಾಡ್ದೇನೆ ಮೋಸ ಮಾಡ್ದೇನೆ ಒಂದು ಜೆನ್ಯೂನ್ ಆಗಿರುವಂತಹ ಬೆಸ್ಟ್ ಗೇಮನ್ನು ಪಿಕ್ ಮಾಡಿ ಕೊಡ್ತಾರಾ? ಕಾದು ನೋಡೋಣ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಮ ಒಪಿನಿಯನನ್ನು ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಮ ಪ್ರಕಾರ ಯಾರು ನೆಕ್ಸ್ಟ್ ವಾರಕ್ಕೆ ಕ್ವಾಲಿಫೈಡ್ ಆಗಬಹುದು, ಯಾರು ಕ್ವಾಲಿಫೈಡ್ ಆಗಬೇಕು, ಫಿನಾಲೆ ವಾರಕ್ಕೆ ಯಾರು ಕಾಲಿಡಬೇಕು, ನಿಮ್ಮ ಅಭಿಪ್ರಾಯವನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you so much for watching. Bye.